ಜೈ ಶ್ರೀರಾಮ್ ಸ್ನೇಹಿತರೆ, naanuhindu ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬನ್ನಿ ಮುಂದಿನ ಹತ್ತು ಅಂಶಗಳನ್ನು ನೋಡೋಣ. Vedavati ರಾವಣನಿಗೆ ಕೊಟ್ಟ ಶಾಪವೇನು? ಬಲಾತ್ಕಾರದಿಂದ ಯಾವುದಾದರೂ ಹೆಣ್ಣನ್ನು ಪಡೆಯಲು ಪ್ರಯತ್ನಿಸಿದ ಮರುಕ್ಷಣವೇ ನಿನಗೆ ಸಾವು ಬರಲಿ ಅಂತ ಶಪಿಸಿದ್ಲು. Vedavati ಯ ಮುಂದಿನ ಜನ್ಮದಲ್ಲಿ ಯಾರಾಗಿ ಹುಟ್ಟಿದ್ಲು? ಸೀತೆಯಾಗಿ. ಶೂರ್ಪನಖೆಯ ಪತಿ ಯಾರು? ಕಾಲಕೇಯನೆಂಬ ರಾಕ್ಷಸ. ಕಾಲಕೇಯನನ್ನು ಕೊಂದದ್ದು ಯಾರು? ರಾವಣ. ರಾವಣ ಕಾಲಕೇಯನನ್ನು ಕೊಂದದ್ದು ಏಕೆ? ಯುದ್ಧ ಮಾಡುವಾಗ ತಪ್ಪಿ ಕಾಲಕೇಯನ ಮೇಲೆ ಅಸ್ತ್ರ ಪ್ರಯೋಗಿಸಿ ಬಿಟ್ಟಿದ್ದ. ಶೂರ್ಪನಖೆಯ ದೊಡ್ಡಮ್ಮನ ಮಕ್ಕಳು ಯಾರು? ಖರದೂಷಣರೆಂಬ ರಾಕ್ಷಸರು. ಖರದೂಷಣರ ಸಂಹರಿಸಿದ್ದು ಯಾರು? ಶ್ರೀರಾಮ. ಖರದೂಷಣರು ರಾಮಲಕ್ಷ್ಮಣನ ಮೇಲೆ ಯುದ್ಧಕ್ಕೆ ಬಂದಾಗ ಅವರ ಸಂತತಿ ಎಷ್ಟಿತ್ತು? ಹದಿನಾಲ್ಕು ಸಾವಿರ. ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಸಂಹರಿಸಿದ್ದು ಯಾರು? ಶ್ರೀರಾಮ ಒಬ್ಬನೇ. ಖರದೂಷಣರ ಸಂಹಾರ ವಿಷಯವನ್ನು ರಾವಣನಿಗೆ ಮೊದಲು ಹೇಳಿದ್ದು ಯಾರು? ಅಕಂಪಕ ಎಂಬ ರಾಕ್ಷಸ. ಜೈ ಶ್ರೀರಾಮ್ ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. naanuhindu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಜೈ ಶ್ರೀರಾಮ್.